ಹಸಿರಿನ ಬೆಳೆ ತಂದು, ಕುಡಿಯುವ ಜಲ ತಂದು, ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ.
ನಮಸ್ಕಾರ ವೀಕ್ಷಕರೇ, ಈ ದಿನ ನಮ್ಮ ನವೆಂಬರ್ ತಿಂಗಳಲ್ಲಿ ಬಹಳ ವಿಶೇಷವಾಗಿರುವಂಥದ್ದು ಎಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯೋತ್ಸವ. ಈ ದಿನ ಕರ್ನಾಟಕ ಇಂಜಿನಿಯರಿಂಗ್ ಅಕಾಡೆಮಿ ಹಾಗೂ ನಾದೋಪಾಸನ ತಂಡದ ವತಿಯಿಂದ ಈ ಒಂದು ಅಕಾಡೆಮಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದರ ಪದಾಧಿಕಾರಿಗಳಾದಂತಹ ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ಒಬ್ಬರು ಪದಾಧಿಕಾರಿಯಾದಂಥ ಗುರುರಾಜ್ ಸರ್ನ ಪ್ರಥಮವಾಗಿ ಈ ಕಾರ್ಯಕ್ರಮದ ಬಗ್ಗೆ ಅವರ ಅನಿಸಿಕೆಯನ್ನು ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ತೆ.
ಸೊ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ?
ನಾವು ಇಲ್ಲಿ ನಮ್ಮ ಇಂಜಿನಿಯರ್ಸ್ ಅಕಾಡೆಮಿಯಲ್ಲಿ ಪ್ರತಿ ತಿಂಗಳು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅರೇಂಜ್ ಮಾಡ್ತೀವಿ. ಈಗ ಈ <laughs> ಮಾತಾಡ್ರಿ, ಆಮೇಲೆ ಮಾತಾಡ್ರಿ.
ನಮಸ್ತೆ ವೀಕ್ಷಕರೇ, ನವೆಂಬರ್ ತಿಂಗಳಲ್ಲಿ ಬಹಳ ವಿಶೇಷವಾಗಿರುವಂಥದ್ದು ಕರ್ನಾಟಕದ ಪಾಲಿಗೆ ಹಬ್ಬ ಕನ್ನಡ ರಾಜ್ಯೋತ್ಸವ. ಈ ಒಂದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕರ್ನಾಟಕ ಇಂಜಿನಿಯರಿಂಗ್ ಅಕಾಡೆಮಿಯಲ್ಲಿ ಈ ದಿನ ನಾದೋಪಾಸನ ತಂಡದಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ತಂಡದ ಎಲ್ಲ ಪದಾಧಿಕಾರಿಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿಸಿ ಅವರ ಅನಿಸಿಕೆಗಳು ಮತ್ತು ಕಾರ್ಯಕ್ರಮದ ಬಗ್ಗೆ ಒಂದು ಕಿರುಪರಿಚಯವನ್ನು ಇವತ್ತು ಮಾಡಿಕೊಡ್ಲಿದ್ದೇವೆ. ಪ್ರಥಮವಾಗಿ ಮಹೇಶ್ ಕುಮಾರ್ ಸರ್ ಅವರನ್ನು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ
ಸೊ ಹಾಂ ಈಗ ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಸರ್. ನಮ್ಮ ನಾದೋಪಾಸನ ತಂಡ ನಾದೋಪಾಸನ ತಂಡ ಪ್ರತಿ ವರ್ಷವೂ ಈ ಕನ್ನಡ ರಾಜ್ಯೋತ್ಸವದ ಆಚರಣೆಯನ್ನು ಮಾಡ್ತಾರೆ ಮಾಡ್ತಾ ನಡೆಸ್ತಾ ಬಂದಿದ್ವಿ ಪ್ರತಿ ವರ್ಷ. ಇದಲ್ಲದೆ ಈ ಬೇರೆ ಕಾರ್ಯಕ್ರಮಗಳು ನಮ್ಮ ನಡೀತಾ ಇರ್ತದೆ. ಕನ್ನಡ ದಿನ ಅಂದರೆ ಈ ತಿಂಗಳು ನವೆಂಬರ್ ಒಂದನೇ ತಾರೀಕಿನಿಂದ ಮೂವತ್ತನೇ ತಾರೀಕುವರೆಗೆ ನಮ್ಮದು ಯಾವ್ದಾದ್ರು ಒಂದು ಕಾರ್ಯಕ್ರಮನ ರಾಜ್ಯೋತ್ಸವಕ್ಕೆ ಅಂತಲೇ ಸೀಮಿತವಾಗಿಟ್ಟುಕೊಂಡು ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಈ ವರ್ಷವೂ ನಾವು ಈ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದರಲ್ಲಿ ಈ ಸರಿ ಬ ಅದು ಒಂದು ವಿಶೇಷ ಅಂತ ಅಂದರೆ ಈ ಕನ್ನಡ ಕರ್ನಾಟಕ ರಾಜ್ಯೋತ್ಸವಕ್ಕೆ ಅಂತಲೇ ಪೂ ಸಂಪೂರ್ಣವಾಗಿ ಕನ್ನಡದ ಜಾನಪದ ಗೀತೆಗಳು, ಟ್ರೆಡಿಷನಲ್ ಗೀತೆಗಳು ಅಂದರೆ ಜಾನಪದ ಮತ್ತು ಭಾವಗೀತೆಗಳು, ಇಂಥ ಹಾಡುಗಳನ್ನೇ ತಗೊಂಡು ವಿಶೇಷವಾಗಿ ಈ ಈ ದಿನದ ಕಾ ಇದನ್ನು ಕಾರ್ಯಕ್ರಮವನ್ನು ನಾವು ನಿರೂಪಿಸ್ತಾ ಇದ್ದೀವಿ. ಇದು ಒಂದು ಸ್ಪೆಷಲ್ ಅಂತಲೇ ಹೇಳಬೇಕು, ವಿಶೇಷ ಅಂತಲೇ ಹೇಳಬೇಕು. ಯಾಕಂದರೆ ಎಲ್ಲ ಜಾನಪದ ಗೀತೆಗಳು ತುಂಬ ಹಳೆಯ ಗೀತೆಗಳನ್ನು ಆಯ್ದು ಜಾನಪದ ಗೀತೆಗಳಲ್ಲಿ ಅಂತಹ ಕಾರ್ಯಕ್ರಮವನ್ನು ಈ ದಿನ ನಡೆಸ್ಕೊಡ್ತಾ ಇದ್ದೀವಿ. ಈ ಇದೆಲ್ಲ ಇದೆಲ್ಲದಕ್ಕೂ ನಮ್ಮ ತಂಡದ ನೇತಾರರಾದಂಥ ಉದಯಶಂಕರರು ಮತ್ತು ಮೋಹನ್ ಅವರು ಇದಕ್ಕೆ ಕ ತುಂಬ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಈ ಸಲದ್ದು ವೇದಿಕೆ ಕೂಡ ವಿಶಿಷ್ಟವಾಗಿ ಮಾಡಲಾಗಿದೆ. ವೇದಿಕೆ ಕೂಡ ನಮ್ಮ ಹೊಯ್ಸಳ ರಾಜ್ಯದ ಹಿಂದಿನ ಒಂದು ಕೋಟೆ ರೀತಿಯಲ್ಲಿ ಅದನ್ನು ತಯಾರಿ ಮಾಡಿ ಈ.
ರಂಗೋಲಿ ಬೆಳಗಿದವು, ತಿಂಗಳು ಮುಳುಗಿದವು, ರಂಗೋಲಿ ಬೆಳಗಿದವು, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು.
ವೀಕ್ಷಕರೇ, ಈ ಕಾರ್ಯಕ್ರಮದಲ್ಲಿ ಬಹಳ ಅತ್ಯುತ್ತಮ ಗಾಯಕಿ ಅಂತ ಹೇಳ್ಬೋದು. ನಾನು ನೋಡಿದ ಮಟ್ಟಿಗೆ ಇವರನ್ನ ಜೂನಿಯರ್ ಲತಾ ಮಂಗೇಶ್ಕರ್ ಅಂತ ಕೂಡ ಹೇಳ್ಬೋದು. ಅಷ್ಟು ಚೆನ್ನಾಗಿ ಹಾಡನ್ನು ಹಾಡ್ತಾರೆ. ಅವರ ಒಂದು ಅಭಿನಯ ಒಂದು ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಕೇಳೋಣ ವೀಕ್ಷಕರೇ. ನಮಸ್ತೆ ಮೇಡಮ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನಮಸ್ತೆ.
ಇವತ್ತಿನ ಈ ಕಾರ್ಯಕ್ರಮ ಬಂದು ನಾದೋಪಾಸನ ಅನ್ನೋ ಒಂದು ಸಂಸ್ಥೆಯಿಂದ ಇದು ಏರ್ಪಡಿಸಿದ್ದಾರೆ. ಇದರಲ್ಲಿ ನಾವೆಲ್ಲರೂ ಅಭಿಯಂತರರುಗಳೇ, ಇಂಜಿನಿಯರ್ಸ್ ಹಾಡ್ತಾ ಇರೋದು. ಇದು ಪ್ರತಿ ತಿಂಗಳು ಇಲ್ಲಿ ಇಂಜಿನಿಯರ್ಸ್ ಅಕಾಡೆಮಿನಲ್ಲಿ ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಪ್ರತಿಯೊಂದು ಸಂಗೀತ ಕಾರ್ಯಕ್ರಮದಲ್ಲಿ ನಾದೋಪಾಸನದ ವತಿಯಿಂದ ನಾವು ಎಲ್ಲರೂ ಭಾಗವಹಿಸ್ತೀವಿ. ಇದು ಒಂದು ಬಹಳ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಈ ಸಂಸ್ಥೆನ ನಡೆಸ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಟ್ಟು ನನ್ನ.
ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಹೈರಾಣಿ. ಹೊತ್ತಾರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ ಘಟ್ಟಿಸಿ ಮಣ್ಣ ತುಳಿದಾನ. ಘಟ್ಟಿಸಿ ಮಣ್ಣ ತುಳಿದುತ್ತ ಮಾಡ್ಯಾನ ವಿಪ್ರೇರು ಹೊರುವಂತ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ.
ವೀಕ್ಷಕರೇ, ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ಅಣ್ಣವ್ರದ್ದು ಒಂದು ವೇಷ ಇರಲೇಬೇಕಾಗತ್ತೆ, ಅಣ್ಣವರ ಹಾಡು ಇರಲೇಬೇಕಾಗತ್ತೆ. ಆ ರೀತಿ ಇವತ್ತು ನಮ್ಮ ನಿವೃತ್ತ ಸರ್ ಹೇಳಿದಾಗೆ ಈ ಒಂದು ವೇಷವನ್ನು ಹಾಕಿದ್ದಾರೆ. ಈ ವೇಷ ಯಾರ್ದಿರ್ಬೋದು ಅನ್ನೋದನ್ನು ನೀವು ಗೆಸ್ ಮಾಡಿ, ಕೊನೆಗೆ ನಾನು ಅದ್ರ ಬಗ್ಗೆ ಹೇಳ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ. ಪ್ರತಿ ತಿಂಗಳು ಮೂರನೇ ಶನಿವಾರ ನಾದೋಪಾಸನ ಸಂಸ್ಥೆ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಚಿತ್ರಗೀತೆಗಳು, ಭಾವಗೀತೆಗಳು ಈ ರೀತಿ ಕಾರ್ಯಕ್ರಮ ನಡೆಸ್ಕೊತಾ ಬಂದಿದ್ದಾರೆ. ಅವರು ಸಮಾಜ ಸೇವೆ ಮಾಡೋದ್ರ ಜೊತೆಗೆ ಈ ಮನೋರಂಜನೆಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ದಿನ ನಾನು ಯಾಕೆ ಈ ಮಯೂರ ಇದನ್ನು ಪ್ರದರ್ಶನ ಮಾಡಬೇಕು ಅಂತ ಕೇಳಿಕೊಂಡೆ ಅಂದರೆ, ನಮ್ಮ ಕನ್ನಡ ನಾಡಿನ ಹಿರಿಮೆಯನ್ನು ನಾವು ಈ ಕನ್ನಡ ರಾಜ್ಯೋತ್ಸವದಿಂದ ಕನ್ನಡ ನಾಡನ್ನು ಆಳಿದಂಥ ಕದಂಬರ ಬಗ್ಗೆ ನಾವು ಪರಿಚಯ ಮಾಡಿಕೊಡ್ಬೇಕು ಅಂತ ಆಸೆ ಪಟ್ಟಾಗ ಎಲ್ಲ ನಮ್ಮ ಸಂಸ್ಥೆಯವರು ಅದನ್ನು ಸಂತೋಷದಿಂದ ಒಪ್ಕೊಂಡು ನಮಗೀಗ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನಾದೋಪಾಸನ ತಂಡದ ಮತ್ತೊಬ್ಬರು ವ್ಯಕ್ತಿ ನಮ್ಮ ಬಹಳ ಪ್ರಮುಖರು ಅಂತ ಹೇಳ್ಬೋದು. ಈ ಕಾರ್ಯಕ್ರಮವನ್ನು ಬಹಳ ರೂವಾರಿಯಾಗಿ ನಡೆಸ್ಕೊಂಡು ಬರ್ತಾ ಇರೋಂಥವ್ರು ಉಪಾಧ್ಯಕ್ಷರು ಮೋಹನ್ ಸರ್ ಅಂತೇಳಿ, ಅತ್ಯುತ್ತಮ ಹಾಡುಗಾರರು ಕೂಡ ಹೌದು. ಸೊ ಪಲ್ಲವರಾಜನ ವೇಷದಲ್ಲಿ ಇವತ್ತು ಅವರು ಮಿಂಚ್ತಾ ಇದ್ದಾರೆ. ಅವ್ರ ಅವರ ಒಂದು ಅಭಿಪ್ರಾಯವನ್ನು ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಹೇಗೆ ಅನ್ನಿಸ್ತಾ ಇದೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಿಮ್ಮ
ಏನು ನಮಗೆ ರಾಜ್ಯೋತ್ಸವ ಅಂದ್ರೇ ಮೈಯೆಲ್ಲ ಏನೋ ಒಂಥರ ಉತ್ಸಾಹ ನಮಗೆ. ಆ ಒಂದು ಇದರಲ್ಲೇ ಈ ದಿನ ನಾವು ಮಯೂರ ಚಿತ್ರದ ಒಂದು ಆ ಡೈಲಾಗು, ಮಯೂರ ಬಂದು ಕದಂಬ ರಾಜರಾಗಿ ಅಲ್ಲಿ ಬಂದು ಪಲ್ಲವ ರಾಜರನ್ನೇ ಮಾತಾಡ್ತಾರಲ್ಲ, ನಾನೇ ಮಯೂರ ಅಂತ, ಆ ಒಂದು ಇದನ್ನು ತೆಗೆದುಕೊಂಡು ಈ ದಿನ ಇಲ್ಲಿ ನಾವು ಸ ಕೊಡ್ತಾ ಇದ್ದೀವಿ. ಈ ದಿನ ನನ್ನ ನಮ್ಮ ಡೈಲಾಗು, ನಾನು ಪಲ್ಲವರಾಜ, ಪಲ್ಲವರಾಜ ಕದಂಬರಿಗೆ ಅನ್ಯಾಯ ಮಾಡಿರ್ತಾರೆ.
ನಾದೋಪಾಸನ?
ಅದನ್ನು ಮಯೂರ ಬಂದು ಹೇಳಿದಾಗ ನನಗೆ ಏನೋ ಒಂಥರ ಮನಸ್ಸಿನಲ್ಲಿ ವ್ಯಥೆ ಆಗುತ್ತೆ. ಅದನ್ನು ನಾನು ಹೇಳ್ಕೊತೀನಿ, ಇಲ್ಲ ಇಲ್ಲ ಅನ್ನೋದರ ನಾನು ಪ್ರತಿಪಾದಿಸ್ತೀನಿ. ಆದರೆ ಮಯೂರ ಹೇಳಿದಾಗ ಅದೆಲ್ಲ ಸತ್ಯ ಆಗಿ ನಮ್ಮ ತಪ್ಪು ಹೊರಗೆ ಹೊರಗಡೆ ಬರುತ್ತೆ. ನಿಮ್ಮೆಲ್ಲರನ್ನು ಇಂದು ಈ ರಾಜಸಭೆಗೆ ಆಹ್ವಾನಿಸಿರುವ ಕಾರಣವೇನೆಂದರೆ, ಕಾಂಚೀಪುರದಿಂದ ತಪ್ಪಿಸಿಕೊಂಡು ಹೋದ ರಾಜದ್ರೋಹಿಯೊಬ್ಬ ನಮ್ಮ ವೈರಿಗಳಾದ ವೈಜಯಂತಿಯ ಮಂತ್ರಿಗಳು ಹಾಗೂ ಸೇನಾಧಿಪತಿಗಳ ಆಶ್ರಯದಲ್ಲಿ ಅಡಗಿಕೊಂಡಿದ್ದಾನೆ.
ಪಲ್ಲವ ಸಾಮ್ರಾಜ್ಯವನ್ನು ಎಲ್ಲೆಲ್ಲೂ ವಿಸ್ತರಿಸಬೇಕೆಂಬ ದುರಾಸೆಯಿಂದ ರಾಜ ಚಂದ್ರವರ್ಮನನ್ನು ಕೊಲ್ಲಿಸಿದವರು ಯಾರು? ತನ್ನ ವಂಶದ ಕುಡಿಯನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಓಡಿ ಹೋಗುತ್ತಿದ್ದ ರಾಣಿ ಪುಷ್ಪಾವತಿಯನ್ನು ಬೇಟೆಗಾರರಿಂದ ಬೇಟೆಯಾಡಿಸಿದವರು ಯಾರು? ನಾಗಶ್ರೀಗೆ ಸಹಾಯ ಮಾಡುವ ನೆಪದಲ್ಲಿ ರಾಯಭಾರಿಯೊಡನೆ ಪಿತೂರಿ ನಡೆಸಿ ನಮ್ಮ ರಾಜ್ಯವನ್ನು ಕಬಳಿಸಲು ನೀರು ಕುಡಿದವರು ಯಾರು?
ಅದಕ್ಕೂ ನಿನಗೂ ಏನು ಸಂಬಂಧ?
ಆ ಯುವರಾಜನಿಗೂ ನಿಮಗೂ ಏನು ಸಂಬಂಧವಿದೆಯೋ ಪುಷ್ಪಾವತಿ ಅರಸರಿಗೂ ನಮಗೂ ಅದೇ ಸಂಬಂಧ. ಇನ್ನಂತಹ ದುಷ್ಟಪುತ್ರರಿಂದ
ಜಗತ್ತಿನಲ್ಲಿ ಅತಿ ತೀಕ್ಷ್ಣವಾದದ್ದು
ಬೆಂಕಿ,
ಅದಕ್ಕಿಂತಲೂ ತೀಕ್ಷ್ಣವಾದದ್ದು.
ಅದಕ್ಕಿಂತಲೂ ಬೆಂಕವಾದದ್ದು.
ಇವರು ಮೂಲತಃ ಅಂಬೇಡ್ಕರ್ ಮೆಡಿಕಲ್ ಕಾಲೇಜಿನಲ್ಲಿ ಎಚ್ ಒ ಡಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಹಾಗೂ ಸರ್ಜನ್ ಕೂಡ ಹೌದು. ಜೊತೆಗೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿ ಕೂಡ ಇತ್ತೀಚೆಗೆ ಬಡ್ತಿಯನ್ನು ಹೊಂದಿದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವರ ಅಭಿಪ್ರಾಯವನ್ನು ಕೂಡ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇವತ್ತಿನ ಕಾರ್ಯಕ್ರಮ ಭಾಳ ಮೆಚ್ಕೊಳ್ಬೇಕಾಗಿರುವಂಥ ಒಂದು ಕಾರ್ಯಕ್ರಮ. ಕನ್ನಡ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಾದೋಪಾಸನ ತಂಡವು ಹಮ್ಮಿಕೊಂಡಿದೆ. ಇದು ಕರ್ನಾಟಕ ಇಂಜಿನಿಯರ್ಸ್ ಅಕಾಡೆಮಿ ಆಡಿಟೋರಿಯಂನಲ್ಲಿ ನಡೀತಾ ಇರೋದ್ರಿಂದ ಇಂಜಿನಿಯರ್ಸು ಮತ್ತು ಅಲ್ಲಿ ಅವರ ವೃಂದದವರು ಸೇರಿ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ರಚನೆ ಮಾಡಿಕೊಂಡಿದ್ದಾರೆ.
ಕನ್ನಡ ಬೆಳಿಬೇಕು, ಕನ್ನಡ ಗೆಲ್ಲಬೇಕು, ಕನ್ನಡ ಭಾಷೆ ಉಳಿಬೇಕು. ಮತ್ತಿತರಿಗೆ ಪರದೇಶ ಮತ್ತು ಪರಭಾಷಾ ಜನರು ಬಹಳಷ್ಟು ಬಂದು ಬೆಂಗಳೂರಿನಲ್ಲಿ ಸೇರಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕನ್ನಡ ಕಲಿಸಬೇಕು, ಅವರು ಕಲ್ತ್ಕೋಬೇಕು, ಒತ್ತಾಯದಿಂದಲ್ಲ, ಅವರು ಹೆಮ್ಮೆಪಟ್ಟು ಕಲಿಬೇಕು. ಹಾಗೂ ಸಂಸ್ಕೃತಿ ಉಳಿಬೇಕು. ಈ ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೆಳೀತಾ ಹೋಗಬೇಕು. ಹಾಗೆ ನಮ್ಮ ವೈದ್ಯ ವೃತ್ತಿಯಲ್ಲಿ ಭಾಳಷ್ಟು ಸ್ಟ್ರೆಸ್ ಅಂತ ಇರ್ತವೆ. ಆ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಇಂಥ ಕಾರ್ಯಕ್ರಮಗಳು ಭಾಳಷ್ಟು ಬೇಕಾಗಿದೆ. ಹಾಗೂ ಇಲ್ಲಿ ಧ್ವನಿ ಎಷ್ಟು ಮುಖ್ಯವೋ ಹಾಗೆ ಕೇಳಿಸ್ಕೊಳ್ಳೋದು ಭಾಳ ಮುಖ್ಯ. ಅದರಿಂದ ಈ ಸೌಂಡ್ ಆ್ಯಂಡ್ ಮ್ಯೂಸಿಕ್ ಅಂತ ಏನು ಹೇಳ್ತಾರೆ, ಆ ಮ್ಯೂಸಿಕ್ಕು ಸೌಂಡು ಅದನ್ನು ಒಂದು ರೀತಿ ಟ್ರೀಟ್ಮೆಂಟ್ ಮಾಡುವಂಥ ವೈದ್ಯ ಆಗಿರೋದ್ರಿಂದ ನನಗೆ ಇನ್ನೂ ಭಾಳಷ್ಟು ಹೆಮ್ಮೆ ಆಗುತ್ತೆ ಹಾಗೂ ಖುಷಿ ಆಗುತ್ತೆ. ಹಾಡುಗಾರಿಕೆ ಹಾಗೂ ವಾದ್ಯಗ ವಾದ್ಯಗೋಷ್ಠಿ ಇವೆಲ್ಲವೂ ನುಡಿಸುವಂಥ ಜನರಿಗೆ ಯಾವತ್ತಾದರೂ ಏನಾದ್ರು ತೊಂದರೆ ಆದರೆ ಅವರಿಗೆ ಟ್ರೀಟ್ಮೆಂಟ್ ಮಾಡುವಂಥ ಒಂದು ಅವಕಾಶ ನನ್ನಲ್ಲಿ ಭಾಳಷ್ಟು ಸಾರಿ ಸಿಕ್ಕಿದೆ. ಅದರಿಂದ ನನಗೆ ಭಾಳ ಖುಷಿಯಾಗುತ್ತೆ.
ವೀಕ್ಷಕರೇ, ಖ್ಯಾತ ಚಲನಚಿತ್ರ ನಿರ್ಮಾಪಕರಾದಂತಹ ರಘುವರ್ಧನ್ ಸರ್ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದಾರೆ. ಅವರ ಒಂದು ಅಭಿಪ್ರಾಯವನ್ನು ಕೂಡ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ.
ಸರ್, ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇದು ಈಗ ಸಾಮಾನ್ಯವಾಗಿ ನಾದೋಪಾಸನ ಸಂಸ್ಥೆಯಿಂದ ಈಗಾಗಲೇ ಭಾಳಷ್ಟು ವರ್ಷಗಳಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾಯಿದೆ. ಮತ್ತು ಒಂದು ಸಾಮಾಜಿಕವಾಗಿ ಆಶ್ರಮದವರಿಗೆಲ್ಲರಿಗೂ ಕೂಡ ಒಂದು ನೆರವನ್ನು ನೀಡುವಂಥ ಮನಸ್ಥಿತಿಯನ್ನು ಇಟ್ಕೊಂಡಿರುವಂಥ ಎಲ್ಲ ಇಂಜಿನಿಯರ್ಸ್ಗಳು ಕೆಲಸ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ನಾನೊಬ್ಬ ಸಿನಿಮಾ ಡೈರೆಕ್ಟ್ರಾಗಿ, ಪ್ರೊಡ್ಯೂಸರಾಗಿ ಇಲ್ಲೇನು ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇವರೆಲ್ಲರೂ ಕೂಡ ನನಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಒಳ್ಳೆಯ ಸ್ನೇಹಿತರು. ಆದರೆ ಇವರು ಆಶ್ರಮಗಳಿಗೆ ನೇರವಾಗಿ ಹೋಗಿ ಅಂಧರಿಗೆ, ಅನಾಥರಿಗೆ, ಅಂಗವಿಕಲರಿಗೆ, ಮನೋವೈಕಲ್ಯತೆ ಇರುವಂಥವರೆಲ್ಲರನ್ನೂ ಇವರು ಒಗ್ಗೂಡಿಸಿ ಅವರಿಗೆ ಸಂಗೀತ ಕಾರ್ಯಕ್ರಮದ ಮೂಲಕ ಅವ್ರನ್ನ ಪುನಶ್ಚೇತನಗೊಳಿಸಿ ಮತ್ತು ಅವ್ರಿಗೆ ಬೇಕಾಗಿರುವಂಥ ಒಂದು ಬೇಸಿಕ್ಕು ನೆರವನ್ನು ನೀಡುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ನನಗೆ ಭಾಳ ಖುಷಿ ಆಯಿತು. ನನಗೂ ಎಲ್ಲೋ ಒಂದು ಸರಿ ಏನನ್ನಿಸ್ತು, ನಾವು ಕೂಡ ಮನುಷ್ಯ ಆಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಮಾಜಿಕವಾಗಿ ನೆರವನ್ನು ಸ್ವತಂತ್ರವಾಗಿ ನೀಡೋಕ್ಕಾಗದೇ ಇರೋ ಇಂಥವ್ರ ಜೊತೆಲಿ ಸೇರಿಕೊಂಡು ಒಂದು ಸಣ್ಣ ಸಹಾಯದ ಒಂದು ಕೆಲಸಗಳನ್ನು ಮಾಡ್ಬೋದಲ್ಲ ಅಂತೇಳಿ ಅನ್ನಿಸ್ತು. ಹಾಗಾಗಿ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ನಾವು ನೂರಾರು ಆಶ್ರಮಗಳಿಗೆ ಅವ್ರ ಜೊತೆಯಲ್ಲಿ ಭೇಟಿ ಕೊಟ್ಟು ನಮ್ಮ ಉದಯಶಂಕರ್ ಸರ್ ಆಗಲಿ, ಮೋಹನ್ ಸರ್ ಆಗಲಿ, ಇವರೆಲ್ಲರೂ ಕೂಡ ಒಂದು ಒಳ್ಳೆಯ ಮನಸ್ಥಿತಿ ಮತ್ತು ಮಾನವೀಯತೆಯ ಒಂದು ಕಣಜ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದಕ್ಕೋಸ್ಕರ ಅವ್ರ ಜೊತೆಯಲ್ಲಿ ನಾವೆಲ್ಲ ಸೇರಿಕೊಂಡು ಸಂಗೀತದ ಮೂಲಕ ಬೇಸರವನ್ನು ದೂರ ಮಾಡಿ ಬೇಜಾರವನ್ನು ಇಲ್ಲದೇ ಇರೋ ರೀತಿ ಅವರಿಗೆ ಒಂದು ಸ್ಫೂರ್ತಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ ಕರ್ನಾಟಕ ಇಂಜಿನಿಯರ್ಸ್ ಅಕಾಡೆಮಿಯಲ್ಲಿ. ಇವತ್ತು ಕನ್ನಡ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮ. ಇದರಲ್ಲಿ ಭಾವಗೀತೆ ಮತ್ತು ಜನಪದ ಗೀತೆ, ಯಾಕಂತ ಹೇಳಿದ್ರೆ ನಮ್ಮ ಕರ್ ನೆಲದ ಒಂದು ಏನು ಹೇಳ್ತೀವಿ ನಾವು, ದೇಶೀಯ ನೆಲೆಗಟ್ಟು ಅಂತ ಹೇಳ್ತೀವಿ. ಆ ದೇಶೀಯ ನೆಲೆಗಟ್ಟಿನ ಮೇಲೆ ನಿಂತಿರುವಂಥ ಜನಪದ ಗೀತೆಗಳು. ಇದಕ್ಕೋಸ್ಕರ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಭಾಳ ಖುಷಿಯಾಗಿದೆ.
Thank you, ಧನ್ಯವಾದಗಳು.
ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ಎಲ್ಲರನ್ನೂ ಕೂಡ ನಾವು ಮಾತಾಡಿಸಿದ್ವಿ. ನಾದೋಪಾಸನ ತಂಡದ ಬಹಳ ಪ್ರಮುಖ ವ್ಯಕ್ತಿ ಅಂತ ಹೇಳ್ಬೋದು. ಹಾಗೆ ಕರ್ನಾಟಕ ಇಂಜಿನಿಯರ್ಸ್ ಅಕಾಡೆಮಿಯಲ್ಲಿ ಕೂಡ ಇವರು ಒಂದು ಒಳ್ಳೆ ಒಳ್ಳೆಯ ಹುದ್ದೆಯಲ್ಲಿದ್ದಂಥವರು. ಜೊತೆಗೆ ನಾದೋಪಾಸನ ತಂಡವನ್ನು ಕಟ್ಟಿ ಇವತ್ತು ಈ ಮಟ್ಟಕ್ಕೆ ಬೆಳೆಸಿ ನಿಲ್ಲಿಸಿದಂಥ ಒಂದು ಅತ್ಯುತ್ತಮವಾದಂತಹ ಮೇರು ಪಿಲ್ಲರ್ ಅಂತಲೇ ಹೇಳ್ಬೋದು ಇವ್ರನ್ನ. ಇವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸಾಕಷ್ಟು ವಿಷಯಗಳಿದೆ ಹೇಳಲಿಕ್ಕೆ. ನಾನು ಒಂದು ಎರಡು ಮಾತಲ್ಲಿ ಮಾತ್ರ ಇವ್ರ ಬಗ್ಗೆ ಹೇಳಬಲ್ಲೆ. ನನಗೂ ಕೂಡ ಒಂದು ಅವಕಾಶವನ್ನು ಕೊಟ್ಟಿದ್ರು ಒಂದು ಸಮಯದಲ್ಲಿ. ತುಂಬ ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಅನಾಥಾಶ್ರಮದಲ್ಲಿರುವ ಅನಾಥರಿಗೆ ಅವರಿಗೆ ಬೇಕಾಗಿರುವಂಥ ಸಲಕರಣೆಗಳಿರ್ಬೋದು, ಎಲ್ಲ ರೀತಿಯ ಸಹಾಯವನ್ನು ಕೂಡ ಬಹಳಷ್ಟು ಅನಾಥಾಶ್ರಮಗಳಿಗೆ ಇವರು ತಮ್ಮ ಕಾರ್ಯಕ್ರಮದ ಮುಖಾಂತರ ಮಾಡಿ ಅವರಿಗೆ ಮನೋರಂಜನೆಯನ್ನು ನೀಡೋದ್ರ ಮುಖಾಂತರ ಅವರಿಗೆ ಸಹಾಯವನ್ನು ಕೂಡಿ ಕೂಡ ನೀಡಿ ಎಲ್ಲರನ್ನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇರೋವಂಥ ಒಂದು ಮೇರು ಸಹೃದಯಿ, ಮೃದು ಭಾಷಿ, ಬಹಳ ಒಳ್ಳೆಯ ವ್ಯಕ್ತಿತ್ವ ಇರುವಂಥ ಚಿ ಉದಯಶಂಕರ್ ಸರ್ ಅವ್ರ ಜೊತೆಲಿ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮದ ಬಗ್ಗೆ ಉದಯಶಂಕರ್ ಸರ್ ಅವರ ಅಭಿಪ್ರಾಯವನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸೊ ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನಮಸ್ಕಾರ, ಮತ್ತೊಮ್ಮೆ ನಮಸ್ಕಾರ ತಿಳಿಸುತ್ತಾ, ನಾವು ಸುಮಾರು ಎರಡು ಸಾವಿರದ ಹದಿನೈದರಿಂದ ಈ ನಾದೋಪಾಸನ ಅಂತ ಒಂದು ತಂಡವನ್ನು ರಚಿಸ್ಕೊಂಡು, ಅಂದರೆ ಎಲ್ಲ ಸರ್ಕಾರಿ ನೌಕರರು, ಇಂಜಿನಿಯರ್ಗಳು, ಒಂದು ಪ್ಯಾಷನೇಟ್ ಸಿಂಗರ್ಸು, ಯಾರೇ ಅದು ಸಂಗೀತ ಬ್ಯಾಕ್ಗ್ರೌಂಡ್ ಇಲ್ಲದೆ ಅವರ ಪ್ಯಾಷನ್ ಪ್ಯಾಷನ್ನಿಂದ ಅವರು ಸಂಗೀತ ಕಲಿತು ಒಂದು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬಂದಿದ್ದೀವಿ ಸುಮಾರು ಒಂಬತ್ತು ಹತ್ತು ವರ್ಷದಿಂದ. ಈ ಕಾರ್ಯಕ್ರಮದಲ್ಲಿ ನಾವು ಬಹಳಷ್ಟು ಗಾಯಕರುಗಳಿಗೆ ಮತ್ತು ಈ ಎಲ್ಲಿ ವೇದಿಕೆ ಸಿಗೋದಿಲ್ವೋ ಆ ಥರ ಮ ಇದು ಅವರ ಒಂದು ಪ್ರತಿಭೆ ತೋರ್ಪಡಿಸೋದಕ್ಕೆ ಅವ್ರಿಗೆಲ್ಲ ವೇದಿಕೆ ಕ್ರಿಯೇಟ್ ಮಾಡಿ ಭಾಳಷ್ಟು ಸಂಗೀತಕಾರರಿಗೆ ಇನ್ಕ್ಲೂಡಿಂಗ್ ವೀರೇಶ್ ಅವ್ರಿಗೂ ಸೊ ಒಂದು ವೇದಿಕೆ ಕಲ್ಪಿಸಿ ಅವ್ರಿಗೂ ಒಂಥರ ಒಂದು ಮುಖ ಅವರ ಒಂದು ಪ್ರತಿಭೆನ ತೋರಿಸೋದಕ್ಕೆ ಜನಗಳ ಮುಂದೆ ಒಂದು ವೇದಿಕೆ ಸಿದ್ಧಪಡಿಸಿ ನೀಡಿದ್ದೀವಿ. ಹಾಗಾಗಿ ಭಾಳಷ್ಟು ಜನ ಈ ಇದು ಈ ಬಗ್ಗೆ ಭಾಳ ಅವರು ಒಂದು ಸಂತೋಷ ವ್ಯಕ್ತಪಡಿಸಿದ್ದಾರೆ, ಒಂದು ತೃಪ್ತಿ ಬಂದಿದೆ ಅವರಿಗೆಲ್ಲ, ಒಂಥರ ಏನೋ ಅಟ್ಲೀಸ್ಟ್ ಒಂದು ವೇದಿಕೆ ಸಿಕ್ಕಿದೆ ಅಂತ ಅವರು ಹೇಳಿ ಭಾಳಷ್ಟು ಸಂತೋಷಪಟ್ಟಿದ್ದಾರೆ. ಅದರಿಂದ ನಮಗೂ ನಮ್ಮ ತಂಡದವ್ರಿಗೂ ಭಾಳಷ್ಟು ಒಂದು ಸಹ ಒಂದು ಸಹಕಾರ ನೀಡ್ತಾ ಇರೋದ್ರಿಂದ ನಮಗೂ ಒಂಥರ ತೃಪ್ತಿ ಇದೆ. ಇದಲ್ಲದೆ ನಾವು ಭಾಳಷ್ಟು ಒಂದು ಸಮಾಜ ಸೇವೆ ಮಾಡೋದ್ರಲ್ಲಿ ತೊಡ್ಕೊಂಡಿದ್ದೀವಿ. ಸರ್ಕಾರಿ ನೌಕರರುಗಳು ನಾವು ನಿವೃತ್ತರಿರ್ಬೋದು, ಇನ್ ಸರ್ವೀಸ್ ಇದ್ದೀವಿ ಕೆಲವರೆಲ್ಲ, ಅವರಷ್ಟೂ ಒಂದು ಏನು ಸರ್ಕಾರಿ ಸೇವೆಯಲ್ಲಿದ್ದು ಸಹ ಸಾಮಾಜಿಕ ಸೇವೆ ಮಾಡೋದು ಒಂದು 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 ಪ್ರವೃತ್ತಿ ಬೆಳೆಸ್ಕೊಂಡಿದ್ದೀವಿ. ಹೀಗಾಗಿ ಬಹಳಷ್ಟು ಅನಾಥಾಶ್ರಮಗಳಿಗೆ, ನೊಂದವರಿಗೆ ಮತ್ತು ಆರ್ಥಿಕವಾಗಿ ಅವರು ಪರಿಸ್ಥಿತಿ ಭಾಳ ಕೆಟ್ಟಿರೋದ್ರಿಂದ ಅಂಥವ್ರಿಗೆ ನಾವೆಲ್ಲ ಗುರುತಿಸಿ ನಾವೇ ಅವ್ರ ಹತ್ತಿರ ಹೋಗಿ ಅವರ ಸುಖ ದುಃಖಗಳನ್ನ ವಿಚಾರಿಸ್ಕೊಂಡು ಅವ್ರಿಗೆ ಅವಶ್ಯವಿರುವ ಎಲ್ಲ ರೀತಿಯ ಒಂದು ಸಹಕಾರ ದೇಣಿಗೆ ಮುಖಾಂತರ ಅಥವಾ ಅವ್ರಿಗೆ ಏನೆಲ್ಲ ಅವಶ್ಯಕತೆ ಇದೆ ಅವರ ಸಾಮಗ್ರಿಗಳಿರ್ಬೋದು, ಮೆಡಿಕಲ್ ಅಪ್ಲಯನ್ಸಸ್ ಇರ್ಬೋದು, ಏನೇ ಆಗಲಿ ಕೊಡೋದ್ರಲ್ಲಿ ನಾವು ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಅದರಿಂದ ಭಾಳಷ್ಟು ನಮಗೆ ತೃಪ್ತಿ ತಂದಿದೆ. ಹೀಗಾಗಿ ನಾವು ಹೀಗೆ ಮುಂದುವರ್ಸ್ಕೊಂಡು ನಮ್ಮ ಒಂದು ನಿವೃತ್ತಿ ಹೊಂದಿದ್ದರೂ ಕೂಡ ಇದು ನಾವು ಆ್ಯಕ್ಟಿವ್ ಆಗಿರೋ ಜೊತೆಗೆ ಒಂದು ಒಂದು ನಾಲ್ಕು ಜನಕ್ಕೆ ಸರ್ಕಾರಿ ನೌಕರರಾದರೂ ನಾವು ಯಾವ ರೀತಿ ನಾವು ಸಹಕಾರ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ತಂಡನೇ ಸಾಕ್ಷಿ. ಅವರೆಲ್ಲರೂ ಬಹಳಷ್ಟು ಸಂತೋಷದಿಂದ ಕಾರ್ಯಪ್ರವೃತ್ತರಾಗ್ತಾರೆ ಯಾವುದೇ ಕಾರ್ಯಕ್ರಮಕ್ಕೆ. ಹಾಗಾಗಿ ನಮಗಂತೂ ಈ ಎಲ್ಲರ ಸಹಕಾರ ಇರೋದರಿಂದ ನಮಗೆ ಬಹಳಷ್ಟು ಜನ ಸಹಕಾರ ನೀಡ್ತಾಯಿದೆ. ಮತ್ತು ಇಂಜಿನಿಯರ್ಸ್ ಅಕಾಡೆಮಿ ನಾವು ಕಳೆದ ಎರಡು ವರ್ಷದಿಂದ ಪ್ರತಿ ತಿಂಗಳು ಒಂದಲ್ಲ ಒಂದು ಕಾರ್ಯಕ್ರಮ ಮಾಡ್ಕೊಂಬರ್ತಾಯಿದ್ದೀವಿ, ಸಾಂಸ್ಕೃತಿಕ ಕಾರ್ಯಕ್ರಮ. ಅಲ್ಲಿ ನಾನು ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಸೊ ಅಲ್ಲಿ ನಾಟಕ ಇರ್ಬೋದು, ಭರತನಾಟ್ಯ ಇರ್ಬೋದು, ಎಲ್ಲ ಹೊಸಬರಿಗೆ ನಾವು ಅವಕಾಶ ಕೊಡ್ತಾಯಿದ್ದೀವಿ. ಮತ್ತು ನಮ್ಮ ತಂಡದವರು ಅಟ್ಲೀಸ್ಟ್ ಒಂದು ಟೂ ತ್ರೀ ಮಂತ್ಸ್ ಒನ್ಸ್ ಪ್ರ ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ಇದಲ್ಲದೆ ಬೇರೆ ಬೇರೆ ವೇದಿಕೆಗಳಲ್ಲೂ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮದು ಒಂದು ರೀತಿಯ ಒಂದು ಒಂದು ಪಯಣ, ಈ ಒಂದು ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಸೇವೆ ಮಾಡೋದರಲ್ಲಿ ನಮಗೆ ಒಂದು ರೀತಿಯ ತೃಪ್ತಿ ತರ್ತಾಯಿದೆ. ಹಾಗಾಗಿ ನಮಗೆ ಎಲ್ಲೋ ಒಂದು ರೀತಿ ಸಮಾಜಕ್ಕೆ ಒಂದು ಸೇವೆ ಸಲ್ಲಿಸ್ದಂಗೆ ಆಗುತ್ತೆ ಅಂತ ಒಂದು ಒಂದು ಕಡೆ ನಮಗೊಂದು ಸಮಾಧಾನ ತರ್ತಾಯಿದೆ. ಇಷ್ಟು ಹೇಳಕ್ಕೆ ಬಯಸ್ತೀನಿ. ಇವತ್ತು ನಾವು ಕನ್ನ ನವಂಬರ್ ತಿಂಗಳು, ಸೊ ಹಾಗಾಗಿ ನಾವು ಪ್ರತಿ ತಿಂಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಂಬರ್ತಾಯಿದ್ದೀವಿ. ಸೊ ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ನಾವು ಈ ಈ ದಿನ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಮ್ಮ ಎಲ್ಲ ಕನ್ನಡ ಕನ್ನಡದ ಸೊಗಡು ಅಂದರೆ ಎಲ್ಲ ಭಾಷೆ, ಕನ್ನಡ ಭಾ ಜಾನಪದ ಇರ್ಬೋದು, ಸಂತ ಶಿಶುನಾಳರ ಕಾರ್ಯಕ್ರಮ ಇದು ಹಾಡುಗಳಿರ್ಬೋದು, ತತ್ವಗಳಿರ್ಬೋದು, ಆಮೇಲೆ ಜಾನಪದ ಗೀತೆ, ಭಾವಗೀತೆ, ಅದರಲ್ಲೂ ಕೆಲವು ಭಾಳಷ್ಟು ಚಲನಚಿತ್ರಗಳಿಗೆ ಕೆಲವು ಈ ಥರ ಜಾನಪದ ಗೀತೆಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಆ ಆ ಥರ ಹಾಡುಗಳನ್ನು ನಾವು ಸೆಲೆಕ್ಟ್ ಮಾಡಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮತ್ತು ಈ ಕನ್ನಡ ರಾಜ್ಯೋತ್ಸವ ನಮ್ಮ ಇಂಜಿನಿಯರ್ಸ್ ಅಕಾಡೆಮಿಯಲ್ಲಿ ಭಾಳ ವಿಜೃಂಭಣೆಯಿಂದ ನಡೆಸ್ಕೊಡ್ತಾರೆ. ಹಾಗಾಗಿ ಇಲ್ಲಿ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ಆ ಕಾರ್ಯಕ್ರಮ ನಡೀತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಕನ್ನಡ ಅನ್ನೋದು ಮರೀತಾ ಇದೆ ಭಾಳಷ್ಟು. ಅದರಲ್ಲೂ ಈ ನಮ್ಮ ಬೆಂಗಳೂರು ಇರ್ಬೋದು, ಈ ರೀತಿ ದೊಡ್ಡ ದೊಡ್ಡ ನಗರಗಳಲ್ಲಿ ಭಾಳಷ್ಟು ಪರ ರಾಜ್ಯದವರು, ಪರ ದೇಶದವರು ಎಲ್ಲ ಬಂದು ಇಲ್ಲಿ ಇರೋದ್ರಿಂದ ಎಲ್ಲರೂ ನಾವು ಅಷ್ಟು ಕರುಣಾಮಯಿಗಳು. ಹಾಗಾಗಿ ಅವ್ರ ಭಾಷೆ ನಾವು ಅಡಾಪ್ಟ್ ಮಾಡ್ಕೋತೀವಿ, ಕನ್ನಡ ಭಾಷೆನ ಅವ್ರು ಕಲಿಸ್ಕೊಡೋಕ್ಕೆ ನಾವು ಅಶಕ್ತರಾಗ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಪ್ರತಿನಿತ್ಯ ಅದರಲ್ಲೂ ನಮ್ಮ ಮಕ್ಕಳಿಗೆ, ಅದರಲ್ಲೂ ಮಕ್ಕಳಿಗೆ ಭಾಳಷ್ಟು ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ ಅರಿವು ಮಾಡಿಕೊಡ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ನಾವು ಶ್ರಮವಹಿಸಬೇಕು ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ನಮ್ಮ ಕರ್ನಾಟಕ ಇಂಜಿನಿಯರಿಂಗ್ ಅಕಾಡೆಮಿಯ ಸಾಂಸ್ಕೃತಿಕ ರಾಯಭಾರಿ ಉದಯಶಂಕರ್ ಅವರ ಮಾತು. ನಾವೆಲ್ಲರೂ ಕನ್ನಡವನ್ನು ನವೆಂಬರ್ ತಿಂಗಳಲ್ಲಿ ಮಾತ್ರ ನೆನಪಿಸ್ಕೊಳ್ಬಾರ್ದು. ಕನ್ನಡ ಪ್ರತಿ ಮನೆಯಲ್ಲಿ, ಪ್ರತಿ ಕ್ಷಣ ಕೂಡ ನಮ್ಮ ರಕ್ತದ ನರನಾಡಿಯಲ್ಲಿ ಕೂಡ ಕನ್ನಡ ಹರಿಬೇಕು. ಪರಭಾಷೆಯರೇನು ಬಂದಿದ್ದಾರೆ ಅವರಿಗೆ ನಮ್ಮ ಪ್ರೀತಿಯಿಂದ ಕನ್ನಡವನ್ನು ಹೇಳಿಕೊಡೋಣ, ಅವರಿಗೆ ಕನ್ನಡದ ಅಭಿಮಾನವನ್ನು ತಿಳಿಸಿಕೊಡೋಣ. ಕನ್ನಡದಲ್ಲಿ ಎಷ್ಟೆಂತಹ ಮಹಾರಾಜರು ಇದ್ದರು ಅಂತ ಹೇಳಿದ್ರೆ, ಎರಡನೇ ಇಮ್ಮಡಿ ಪುಲಿಕೇಶಿ ತನ್ನ ರಾಜ್ಯವನ್ನು ಉತ್ತರ ಭಾರತದವರೆಗೂ ಕೂಡ ವಿಸ್ತರಿಸಿದ್ದಂಥ ಮಹಾನ್ ನಮ್ಮ ಕನ್ನಡದ ರಾಜರವರು, ಅವರನ್ನೆಲ್ಲ ನಾವು ನೆನಪಿಸ್ಕೊಳ್ಬೇಕು. ಪ್ರತಿ ತಿಂಗಳು, ಪ್ರತಿ ದಿನ, ಪ್ರತಿ ಕ್ಷಣ ನೆನಪಿಸ್ಕೋಬೇಕು. ಹಾಗಾಗಿ ಕನ್ನಡದ ಮೈಸೂರಿನ ನಮ್ಮ ಅರಸರ ಬಗ್ಗೆ ಹೇಳಬೇಕು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಮೈಸೂರಿನ ಅರಸರು ಕೂಡ ನಮ್ಮ ರಾಜ್ಯಕ್ಕೋಸ್ಕರ ಭಾಳಷ್ಟು ಒಳ್ಳೊಳ್ಳೆ ಕೆಲಸನ ಮಾಡಿದ್ದಾರೆ. ನಮ್ಮ ರಾಜ್ಯರನ್ನು, ನಮ್ಮ ರಾಜ್ಯವನ್ನು, ನಮ್ಮ ರಾಜರುಗಳನ್ನು ನೆನಪಿಸ್ಕೊಳ್ಳೋಣ. ಪ್ರತಿದಿನ ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ. ಪ್ರತಿ ಕ್ಷಣ ಎಲ್ಲರೂ ಕೂಡ ಕನ್ನಡವನ್ನು ಮಾತಾಡಿ ಪ್ರತಿಯೊಬ್ಬರಿಗೂ ಕೂಡ ಕನ್ನಡವನ್ನು ಕಲಿಸ್ಕೊಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ದಯವಿಟ್ಟು ವೀಕ್ಷಕರೇ ಎಲ್ಲರೂ ಕೂಡ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಲಿಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ. ಧನ್ಯವಾದಗಳು.
ರೇ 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 ರೇ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳಕಾರುಬರು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳಕಾರುಬರು. ನೂರಾರು ಸೊಕ್ಕಿದ ಕುರಿ ಮೇಯಿಸಿಕೊಂಡು ಸೆಳೆದಂತೆ ಬಂದೆವು ನಮ್ಮ ಕುರಿ ಹಿಂಡು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳಕಾರುಬರು. ಏಳು ಸುತ್ತಿನ ಬೇಲಿ ಹುಟ್ಟಾಗಿ ಹಚ್ಚಿ ಇಟ್ಟೆವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ ಇಟ್ಟೆವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟೇವ್ರಿ ಬಿಚ್ಚಿ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳಕಾರುಬರೋ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳಕಾರುಬರೋ.